ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನ ಬಾಡಿಗೆ ಶುಲ್ಕವನ್ನ ಪರಿಷ್ಕರಿಸಲಾಗಿದೆ. ಈ ಹಿಂದೆ ಒಂದು ದಿನಕ್ಕೆ 1 ಲಕ್ಷವಾಗಿದ್ದ ಬಾಡಿಗೆ ಇದೀಗ ಸುವ್ಯವಸ್ಥಿತ ಸೌಲಭ್ಯಗಳ ಅಳವಡಿಕೆ ಹಿನ್ನೆಲೆ 2,15,000ಕ್ಕೆ ಹೆಚ್ಚಿಸಲಾಗಿದೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನ ಬಾಡಿಗೆ ಶುಲ್ಕವನ್ನ ಪರಿಷ್ಕರಿಸಲಾಗಿದೆ. ಈ ಹಿಂದೆ ಒಂದು ದಿನಕ್ಕೆ 1 ಲಕ್ಷವಾಗಿದ್ದಂತ ಬಾಡಿಗೆ ಇದೀಗ ಸುವ್ಯವಸ್ಥಿತ ಸೌಲಭ್ಯಗಳ ಅಳವಡಿಕೆ ಹಿನ್ನೆಲೆ 2,15,000ಕ್ಕೆ ಹೆಚ್ಚಿಸಲಾಗಿದೆ. ಈ ಮೂಲಕ ಒಂದೇ ಸಲಕ್ಕೆ ಬರೋಬ್ಬರಿ 1.15 ಲಕ್ಷ ರೂಪಾಯಿ ಏರಿಕೆ ಮಾಡಲಾಗಿದೆ. ರಾಜ್ಯದ ಪ್ರಮುಖ ಅಧಿಕೃತ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವ ಸ್ಥಳವಾಗಿರುವ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಇತ್ತೀಚೆಗೆ ನವೀಕರಣ ಕೈಗೊಳ್ಳಲಾಗಿದೆ. ವಿಶೇಷವಾಗಿ ಬೃಹತ್ ಗಾತ್ರದ ಎಲ್ಇಡಿ ಗೋಡೆಗಳು, ಅತ್ಯಾಧುನಿಕ ಪ್ರೊಜೆಕ್ಟರ್ ದೀಪಗಳು, ಸಂಗೀತ ಸಾಧನಗಳು ಜೊತೆಗೆ ಸೋಫಾ, ಕುರ್ಚಿ, ಮೇಜು ಸೇರಿದಂತೆ ಅಗತ್ಯ ಪೀಠೋಪಕರಣಗಳನ್ನು ಹೊಸದಾಗಿ ಅಳವಡಿಸಲಾಗಿದೆ. ಹೀಗಾಗಿ ಬಾಡಿಗೆ ದರ ಪರಿಷ್ಕರಣೆ ಮಾಡಲಾಗಿದೆ. ಈ ನವೀಕರಣ ಕಾರ್ಯಗಳಿಗೆ ವೆಚ್ಚ ಹೆಚ್ಚಾದ ಹಿನ್ನೆಲೆ ಇತ್ತೀಚೆಗೆ ನಡೆದ ಸಭೆಯಲ್ಲಿ ಶುಲ್ಕ ಪರಿಷ್ಕರಣೆಗೆ ಅನುಮೋದನೆ ದೊರೆತಿದೆ. ಇದರಿಂದ ದಿನದ ಬಾಡಿಗೆ ಮೊತ್ತವು ನೇರವಾಗಿ 2,15,000ಕ್ಕೆ ಏರಿಕೆಯಾಗಿದೆ. ವಿಧಾನಸೌಧದ ಈ ನವೀಕರಿಸಿದ ಬ್ಯಾಂಕ್ವೆಟ್ ಹಾಲ್ ಅನ್ನ ಕಾರ್ಯಕ್ರಮಗಳಿಗೆ ಬಳಸಲು ಆಸಕ್ತರು ಸುಧಾರಿತ ಸೌಲಭ್ಯಗಳೊಂದಿಗೆ ಇದೀಗ ಹೆಚ್ಚು ವೃತ್ತಿಪರ ಹಾಗೂ ಭವ್ಯ ಅನುಭವ ಪಡೆಯಲಿದ್ದಾರೆ ಎನ್ನುವುದು ಅಧಿಕೃತ ವಲಯದ ಅಭಿಪ್ರಾಯ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.